ಶ್ರೀ ದತ್ತ ಭಾಗವತ. ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 1, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ 16. ನಹುಷನು ಹುಂಡಾಸುರನ ಸಂಹಾರಕ್ಕಾಗಿ ಹೊರಟದ್ದು, ಅವರೀರ್ವರ ಕಾಳಗದಲ್ಲಿ ಹುಂಡಾಸುರನ ವಧೆ ಹಾಗೂ ಅಶೋಕಸುಂದರಿಯೊಂದಿಗೆ ನಹುಷನ ಗಾಂಧರ್ವ ವಿವಾಹ. ನಂತರ ವಸಿಷ್ಠರಿಂದ ಅಪ್ಪಣೆ ಪಡೆದ ನಹುಷನ ಪತ್ನಿ ಸಹಿತವಾಗಿ ತನ್ನ ನಗರದತ್ತ ಪಯಣ. ಆಯುರಾಜ ಮತ್ತು ಇಂದುಮತಿಯು ಸದಾಕಾಲವೂ ದತ್ತನ ಧ್ಯಾನದಲ್ಲಿ ಕಾಲ ಕಳೆಯ ಹತ್ತಿರಲು ಅತ್ತ ನಹುಷನು ದತ್ತಾತ್ರೇಯನ ಕೃಪೆಯಿಂದ ಮಗುವಾಗಿದ್ದಾಗಲೇ ಹುಂಡಾಸುರನಿಂದ ಪಾರಾಗಿ ವಸಿಷ್ಠರ ಆಶ್ರಮದಲ್ಲಿ ಸರ್ವ ವಿದ್ಯಾಪಾರಂಗತನಾಗತೊಡಗಿದನು. ಹೀಗಿರಲು ಒಂದು ದಿನ ನಹುಷನು ಗುರುವಾಜ್ಞೆಯ ಮೇರೆಗೆ ಬೇಟೆಗಾಗಿ ಕಾಡಿಗೆ ಹೋಗುವನು. ಅಲ್ಲಿ ಸಾಧು ಪ್ರಾಣಿಗಳಿಗೆ ಕಷ್ಟ ಕೊಡುವ ಕ್ರೂರ ಪ್ರಾಣಿಗಳನ್ನು ಸಂಹರಿಸತೊಡಗಲು ಬಾಲಕನ ವಿದ್ಯಾಕೌಶಲ್ಯವನ್ನು ಕಂಡ ದೇವತೆಗಳು ಬಹು ಹರ್ಷಗೊಂಡವರಾಗಿ ಆಕಾಶವಾಣಿಯ ಮೂಲಕವೇ, ಹೇ ನಹುಷನೇ, ನೀನು ಶ್ರೀ ದತ್ತಾತ್ರೇಯನ ವರಪ್ರಸಾದದಿಂದ ಜನಿಸಿದ ರಾಜಪುತ್ರನಾಗಿರುವೆ. ನಿನ್ನ ತಂದೆ ಆಯುರಾಜನಾದರೆ ನಿನ್ನ ತಾಯಿ ಇಂದುಮತಿಯಾಗಿರುವಳು. ಲೋಕಕಂಟಕನಾದ ಹುಂಡಾಸುರನೆಂಬ ದೈತ್ಯನನ್ನು ಸಂಹರಿಸಿ ಅಶೋಕಸುಂದರಿ ಎಂಬ ಕನ್ಯೆಯ ಕೈಹಿಡಿದು ನಿನ್ನ ತಂದೆ ತಾಯಿಗಳನ್ನು ನೋಡುವವನಾಗು ಹಾಗೂ ಮುಂದೆ ನಿನ್ನಿಂದಲೇ ದೈತ್ಯ ಸಮೂಹವು ನಾಶವಾಗುತ್ತದೆ. ನಿನ್ನ ಮೇಲೆ ಶ್ರೀ ದತ್ತನ ಕೃಪೆಯು ಯಾವಾಗಲೂ ಇರುತ್ತದೆ ಎನ್ನುವ ಆಕಾಶವಾಣಿಯನ್ನು ಕೇಳಿದ ನಹುಷನು ವಸಿಷ್ಠರಲ್ಲಿಗೆ ಬಂದು ಅವರಿಗೆ ನಮಿಸಿ ಆಕಾಶವಾಣಿಯಾದ ವಿಚಾರವನ್ನು ತಿಳಿಸುವನು. ಆಗ ವಸಿಷ್ಠರು ಬಹು ಸಂತಸಗೊಂಡವರಾಗಿ ರಾಜಕುಮಾರನಿಗೆ ನಡೆದ ಸತ್ಯ ಸಂಗತಿಯನ್ನೆಲ್ಲ ವಿವರಿಸುವರು ಹಾಗೂ ನಹುಷನನ್ನು ಕುರಿತು, ರಾಜಕುಮಾರ, ನೀನೀಗಲೇ ಹುಂಡಾಸುರನನ್ನು ಸಂಹರಿಸಲು ಹೊರಡುವವನಾಗು. ಅಲ್ಲದೆ ಅಶೋಕಸುಂದರಿ ಎಂಬ ಕನ್ಯೆಯು ಆತನಿಗೆ ನೀಡಿದ ಶಾಪದ ಕಾರಣಕ್ಕಾಗಿ ಬಹುದಿನಗಳಿಂದ ಆತನ ಬಂಧನದಲ್ಲಿರುವಳು. ನೀನು ಹುಂಡಾಸುರನನ್ನು ಸಂಹರಿಸಿ ಆಕೆಯನ್ನು ಬಿಡುಗಡೆ ಮಾಡಿಕೊಂಡು ನನ್ನೆದುರಿಗೆ ಅಶೋಕಸುಂದರಿಯನ್ನು ವರಿಸುವವನಾಗಿ ನಂತರ ನಿನ್ನ ತಂದೆ ತಾಯಿಯಲ್ಲಿಗೆ ತೆರಳುವವನಾಗು. ಮಗು, ಧೈರ್ಯವಾಗಿರು. ಇದಕ್ಕೆಲ್ಲವೂ ಆ ಭಗವಂತನಾದ ದತ್ತಾತ್ರೇಯನ ಕೃಪೆಯು ಸದಾ ನಿನ್ನ ಮೇಲಿರುವುದೆಂದು ಆತನನ್ನು ವಸಿಷ್ಠರು ಆಶೀರ್ವದಿಸಿ ಕಳುಹಿಸಿದರು. ವಸಿಷ್ಠ ಅರುಂಧತಿಯಿಂದ ಆಶೀರ್ವಾದವನ್ನು ಹೊಂದಿದವನಾಗಿ ಆಶ್ರಮದಿಂದ ಹೊರಬಿದ್ದ ನಹುಷನು ಅತ್ರಿನಂದನನನ್ನು ನೆನೆಯುತ್ತಾ, ಹೇ ಸದ್ಗುರುನಾಥನಾದ ದತ್ತನೇ, ನೀನು ನನ್ನನ್ನು ಸರ್ವತೋಮುಖದಿಂದಾಗಿ ರಕ್ಷಿಸಿರುವೆ. ನಾನೀಗ ಹುಂಡಾಸುರನನ್ನು ಸಂಹರಿಸಲು ಹೊರಟಿರುವೆನು. ನನ್ನ ಮೇಲೆ ನಿನ್ನ ಪೂರ್ಣವಾದ ಕೃಪಾದೃಷ್ಟಿಯಿರಲಿ ಎಂದು ದತ್ತನನ್ನು ಸ್ಮರಿಸುತ್ತಾ ನಹುಷನು ದೈತ್ಯ ಹುಂಡಾಸುರನೊಂದಿಗೆ ಯುದ್ಧಕ್ಕಾಗಿ ಹೊರಟನು. ಅಷ್ಟರಲ್ಲಿ ಆಕಾಶದಿಂದ ಪುಷ್ಪವೃಷ್ಟಿಯಾಗಿ, ನಹುಷನೇ, ನಿನಗೆ ಜಯ ಜಯವಾಗಲಿ. ಎಲ್ಲರೂ ನಿನಗೆ ಸಹಾಯಾರ್ಥವಾಗಿ ಬರುವೆವು ಎಂದೆನಲು ಸ್ವತಃ ಇಂದ್ರನು ನಹುಷನಿಗೆ ರಥವನ್ನು ಅಲ್ಲದೆ ಶಸ್ತ್ರಾಸ್ತ್ರಗಳ ಸಹಿತವಾಗಿ ಮಾತಲಿಗೆ ಕರೆದು ಸಾರಥಿಯನ್ನು ನೇಮಿಸಿ ನಹುಷನಲ್ಲಿಗೆ ಕಳುಹಿಸಿದನು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀ ದತ್ತಾತ್ರೇಯನ ಪೂರ್ಣ ಕೃಪೆಯು ನಹುಷನ ಮೇಲಿರಲು ನಹುಷನಿಗೇನು ಕೊರತೆ? ವೀರಾವೇಶ ತಾಳಿದ ನಹುಷನು ರಥವನ್ನೇರಲು ಮಾತಲಿಯು ಸಾರಥಿಯಾದನು. ರಥವು ನಾಗಾಲೋಟದಿಂದ ಹುಂಡಾಸುರನಿರುವಲ್ಲಿಗೆ ಸಾಗಿತು. 33 ಕೋಟಿ ದೇವತೆಗಳೆಲ್ಲರೂ ಅವನ ಸಹಾಯಕ್ಕಾಗಿ ನಿಂತರು. ಸ್ವತಃ ಲೀಲಾಮೂರ್ತಿಯಾದ ದತ್ತಾತ್ರೇಯನಂತೂ ನಹುಷನ ಮೇಲೆ ಪೂರ್ಣ ಕೃಪೆ ಬೀರಿದನು. ಅತ್ತ ಈ ಸುದ್ದಿಯನ್ನು ತಿಳಿದಿರುವ ಅಶೋಕ ಸುಂದರಿಯು ಧ್ಯಾನದಿಂದ ರಂಭೆಯನ್ನು ಬರಮಾಡಿಕೊಂಡು ನಹುಷನಲ್ಲಿಗೆ ಕಳುಹಿಸಿದನು. ರಂಭೆಯು ನಹುಷನಲ್ಲಿಗೆ ಬಂದು, ಯುವರಾಜನೇ, ಹುಂಡಾಸುರನನ್ನು ಸಂಹಾರ ಮಾಡಿ ಆತನ ಕಾರಾಗೃಹದಲ್ಲಿರುವ ಅಶೋಕ ಸುಂದರಿಯನ್ನು ಬಿಡುಗಡೆ ಮಾಡಿ ನಂತರ ಅವಳನ್ನು ವಿವಾಹವಾಗುವಂತೆ ಕೇಳಿಕೊಳ್ಳಲು ಅವನು ಸಂತಸದಿಂದ ಒಪ್ಪಿದನು. ಈ ಸುದ್ದಿಯನ್ನು ರಂಭೆಯಿಂದ ತಿಳಿದ ಅಶೋಕ ಸುಂದರಿಯು ಆನಂದ ಭರಿತಳಾಗುವಳು. ಅಷ್ಟರಲ್ಲಿ ನಹುಷನು ದೇವತೆಗಳ ಎಲ್ಲ ಸೈನ್ಯ ಸಮೇತವಾಗಿ ಹುಂಡಾಸುರನಿರುವ ನಗರ ದ್ವಾರಕ್ಕೆ ಬಂದು ತಲುಪಿದನು. ಈ ಸುದ್ದಿಯನ್ನು ಗುಪ್ತಚರರಿಂದ ತಿಳಿದ ಹುಂಡಾಸುರನು ಗಡಬಡಿಸಿ ದಂಗಾದನು. ಅಲ್ಲದೆ ಹೆಂಡತಿಯನ್ನು ಕರೆದು ದುರದುರನೆ ನೋಡುತ್ತಾ, ಏ ದುರಾತ್ಮಳೆ, ಏನಿದು? ನಹುಷನನ್ನು ಕೊಂದು ಅಡಿಗೆ ಮಾಡಿಲ್ಲವೇ ಎನ್ನಲು ದೈತ್ಯ ಪತ್ನಿಯು ಧರಧರನೆ ನಡುಗುತ್ತಾ, ನೀವು ಆ ಶಿಶುವನ್ನು ನನ್ನ ಕೈಗೆ ಒಪ್ಪಿಸಿದಾಕ್ಷಣವೇ ತಮ್ಮ ಎದುರಲ್ಲೇ ಆ ದಾಸಿಗೆ ನೀಡಲು ಅವಳು ಆ ಶಿಶುವನ್ನು ಪಾಕಶಾಲೆಗೆ ಒಯ್ದು ಅಡಿಗೆ ಸಿದ್ಧಪಡಿಸಿದಾಗ ಆ ಅಡುಗೆಯು ನಾನೇ ಸ್ವತಃ ತಂದು ನಿಮಗೆ ಉಣಬಡಿಸಲಿಲ್ಲವೇ ಎಂದು ವಿಷಯದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿ ಧೈರ್ಯದಿಂದ ನುಡಿಯಲು ಹುಂಡಾಸುರನು, ಇರಲಿ, ಆಮೇಲೆ ಸತ್ಯ ಏನು ಅಂತ ನೋಡಿಕೊಳ್ಳುತ್ತೇನೆ ಎಂದು ಗುಡುಗುತ್ತಾ ತನ್ನೆಲ್ಲಾ ಸೈನ್ಯದೊಂದಿಗೆ ನಹುಷನ ಮೇಲೆ ಯುದ್ಧಕ್ಕೆ ಹೋಗುವನು. ಆಗ ಎರಡೂ ಸೈನ್ಯಗಳ ನಡುವೆ ಭೀಕರವಾದ ಕಾಳಗ ನಡೆಯುತ್ತದೆ. ದೇವ ಸೈನ್ಯದ ಎದುರಿಗೆ ದೈತ್ಯ ಸೈನ್ಯವು ಕ್ರಮೇಣವಾಗಿ ನೆಲಕ್ಕೆ ಉರುಳುತ್ತದೆ. ಕೊನೆಗೆ ವೀರನಾದ ನಹುಷನು ವೀರಾವೇಶವನ್ನು ತಾಳಿದವನಾಗಿ ತನ್ನ ರಥದೊಂದಿಗೆ ಹುಂಡಾಸುರನ ಎದುರಿಗೆ ಬಂದು ನಿಲ್ಲುತ್ತಾನೆ. ಅಲ್ಲದೆ ನಹುಷನು ಹುಂಡಾಸುರನನ್ನು ಕುರಿತು, ಹೇ ದುಷ್ಟನೇ, ಅನಾಮಿಕ ಸ್ತ್ರೀಕುಲವನ್ನು ವಶವರ್ತಿಯನ್ನಾಗಿ ಮಾಡಿಕೊಂಡು ಸಾಧು ಸಂತರನ್ನು ಪೀಡಿಸುವ ನಿನ್ನಂಥ ದುಷ್ಟರು ಈ ಲೋಕದ ಮೇಲೆ ಇರಬಾರದೆಂದು ನಹುಷನು ಹುಂಡಾಸುರನ ಮೇಲೆ ಏರಿ ಹೋಗಲು ಇಬ್ಬರ ನಡುವೆ ಘನಘೋರ ಯುದ್ಧವಾಗುತ್ತದೆ. ಯುದ್ಧದಲ್ಲಿ ನಹುಷನಿಂದ ಹುಂಡಾಸುರನ ವಧೆಯಾಗಿ ಹುಂಡಾಸುರನ ದೇಹವು ನೆಲಕ್ಕುರುಳಲು ಆಕಾಶದಲ್ಲಿರುವ ದೇವತೆಗಳಿಂದ ನಹುಷನ ಮೇಲೆ ಹೂಮಳೆಗರೆಯಲ್ಪಡುತ್ತದೆ. ಹೀಗೆ ಹುಂಡಾಸುರನ ವಧೆಯಾದ ಮೇಲೆ ದೇವತೆಗಳ ಸೈನ್ಯವು ಸ್ವರ್ಗ ಸೇರಲು ಇತ್ತ ಅಶೋಕ ಸುಂದರಿಯು ನಹುಷನನ್ನು ಕಂಡು ಕಾಲಿಗೆರಗಿ, ಹೇ ವೀರನೇ, ನಾನು ನನ್ನನ್ನು ನಿನಗರ್ಪಿಸಲು ಕಾತುರಳಾಗಿರುವೆನು ಎಂದೆನಲು ನಹುಷನು ನಾನು ನನ್ನ ಗುರುವಿನ ಆಜ್ಞೆಯನ್ನು ಪಾಲಿಸುವವನಾಗಿರುವುದರಿಂದ ನಡೆಯಿರಿ ವಸಿಷ್ಠರನ್ನು ಕಾಣಲು ಎಂದು ನುಡಿಯಲು ರಂಭೆಯ ಸಹಿತವಾಗಿ ಎಲ್ಲರೂ ವಸಿಷ್ಠರ ಆಶ್ರಮದತ್ತ ಸಾಗುವರು. ಆಶ್ರಮವನ್ನು ಪ್ರವೇಶಿಸಲು ಎಲ್ಲರೂ ವಸಿಷ್ಠರಿಗೆ ನಮಸ್ಕರಿಸುವರು. ಅಲ್ಲದೆ ನಹುಷನು ವಸಿಷ್ಠರನ್ನು ಕುರಿತು, ಹೇ ತಂದೆಯೇ, ನಿಮ್ಮ ಆಜ್ಞೆಯಂತೆ ದತ್ತನ ಅನುಗ್ರಹದಿಂದ ಯುದ್ಧದಲ್ಲಿ ವಿಜಯಿಯಾಗಿ ಬಂದಿದ್ದೇನೆ ಎನ್ನಲು ಅತ್ತ ಅಶೋಕ ಸುಂದರಿಯು ವಸಿಷ್ಠರಿಗೆ ವಂದಿಸುತ್ತಾ ತನ್ನನ್ನು ನಹುಷನಿಗೆ ಒಪ್ಪಿಸಲು ಪ್ರಾರ್ಥಿಸುವಳು. ಆಗ ವಸಿಷ್ಠರು ನಹುಷನತ್ತ ಮುಗುಳ್ನಗೆ ಬೀರುತ್ತಾ, ನಹುಷ, ಅಶೋಕ ಸುಂದರಿಯು ದೋಷರಹಿತವಾಗಿರುವಳು, ಇವಳನ್ನು ವರಿಸಿ ಮದುವೆಯಾಗು ಎನ್ನಲು ಅವರಿಬ್ಬರ ವಿವಾಹವು ಗಾಂಧರ್ವ ವಿವಾಹದಂತೆ ನಡೆಯುತ್ತದೆ. ನಂತರ ಅವರಿಬ್ಬರನ್ನೂ ಹರಸುತ್ತಾ, ನೀವಿಬ್ಬರೂ ಈಗ ನಿಮ್ಮ ನಗರಿಗೆ ತೆರಳಬೇಕು. ಅಲ್ಲಿ ಆಯುರಾಜ ಹಾಗೂ ಇಂದುಮತಿಯು ನಿಮಗಾಗಿ ಹಗಲಿರುಳು ದಾರಿ ಕಾಯುತ್ತಿದ್ದಾರೆ ಎಂದೆನಲು ನವದಂಪತಿಗಳು ಸಾಕು ತಂದೆ ತಾಯಿಗಳು ಹಾಗೂ ಗುರುಶ್ರೇಷ್ಠರಾದ ವಸಿಷ್ಠರಿಗೆ ನಮಿಸಿ ಅವರಿಂದ ಆಶೀರ್ವಾದ ಪಡೆಯುತ್ತಾರೆ. ಅಲ್ಲದೆ ತಾಯಿಯಾದ ಅರುಂಧತಿಗೆ ಕೂಡ ನಮಿಸಿ, ಅಮ್ಮ, ನನ್ನನ್ನು ತಾಯಿಯೇ ಆಗಿ ಸದಾ ರಕ್ಷಿಸುತ್ತಾ ಬಂದಿರುವೆ, ನನಗೀಗ ನಿಮ್ಮನ್ನಗಲಿ ಹೋಗಲು ಮನಸ್ಸಿಲ್ಲವಾಗಿದೆ ಎಂದು ದುಃಖಿಸ ಹತ್ತಿರಲು ಆಶ್ರಮವಾಸಿಗಳೆಲ್ಲರೂ ಅವರನ್ನು ಸಮಾಧಾನ ಹೇಳಿ ಅಲ್ಲಿಂದ ಬೀಳ್ಕೊಡುವರು. ಸತಿಯಾದ ಅಶೋಕ ಸುಂದರಿಯೊಂದಿಗೆ ನಹುಷನು ತನ್ನ ನಗರಕ್ಕೆ ಬಂದು ಅರಮನೆಯಲ್ಲಿರುವ ತಂದೆ ತಾಯಿಗೆ ವಂದಿಸುತ್ತಾ ಅವರಿಗೆ ನಡೆದ ಸಂಗತಿಯನ್ನೆಲ್ಲವೂ ವಿವರಿಸುವರು. ಇದೆಲ್ಲವೂ ದತ್ತಕೃಪೆಯಿಂದಾಗಿ ಮಗನಾದ ನೀನು ಮತ್ತೆ ನಮ್ಮಲ್ಲಿಗೆ ಬರುವಂತಾಯಿತೆಂದ ತಂದೆಯು ಯುವರಾಜನಿಗೆ ವಿಜೃಂಭಣೆಯಿಂದ ರಾಜ್ಯಾಭಿಷೇಕವನ್ನು ಮಾಡಿ ಸತಿಯೊಂದಿಗೆ ವನಕ್ಕೆ ತೆರಳಿ ಅಲ್ಲಿ ತಪಸ್ಸನ್ನಾಚರಿಸಿ ನಂತರ ದತ್ತಚರಣದಲ್ಲಿ ಲೀನವಾಗುವರು. ಇತ್ತ ನಹುಷನು ಶ್ರೀ ದತ್ತಕೃಪೆಯಿಂದಾಗಿ ಸಹಸ್ರ ಸಹಸ್ರ ಸಂವತ್ಸರಗಳವರೆಗೆ ಸುಖವಾಗಿ ರಾಜ್ಯಭಾರವನ್ನು ನಿರ್ವಹಿಸುತ್ತಾ ಸಶರೀರದಿಂದ ದೈವತ್ವವನ್ನು ಹೊಂದುವನು. ಕೊನೆಗೆ ಅವನೂ ಕೂಡ ದತ್ತನಲ್ಲೇ ಐಕ್ಯವಾಗುವನು ಎಂಬಲ್ಲಿಗೆ ಆಯುರಾಜ ಹಾಗೂ ನಹುಷನ ಆಖ್ಯಾನದ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.